Davanagere Lok Sabha ಕ್ಷೇತ್ರದಲ್ಲಿ ಎಂದಿನಂತೆ ಈ ಬಾರಿಯೂ ಎರಡು ಕುಟುಂಬಗಳ ಮಧ್ಯೆ ರಾಜಕೀಯ ಜಿದ್ದಾಜಿದ್ದಿ ಜೋರಾಗಿದೆ. ಎರಡು ಪ್ರತಿಷ್ಠಿತ ರಾಜಕೀಯ ಮನೆತನಗಳು ಗದ್ದುಗೆಗಾಗಿ ಗುದ್ದಾಟ ನಡೆಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಹಾಗೂ ಡಾಕ್ಟರ್ ಜಿಎಂ ಸಿದ್ದೇಶ್ವರ್ ಕುಟುಂಬಗಳ ಮಧ್ಯೆ ಹಣಾಹಣಿ ಹೇಗಿದೆ ಗೊತ್ತಾ? ಈ ಸ್ಟೋರಿ ನೋಡಿ. ಚುನಾವಣಾ ಕಣದಲ್ಲಿ ಮತ್ತೆ ಎದುರಾದ ರಾಜಕೀಯ ವೈರಿಗಳು. ಜಿಎಂ ಫ್ಯಾಮಿಲಿ ವಿರುದ್ಧ ಕಣಕ್ಕಿಳಿದ ಶಾಮನೂರು ಸೊಸೆ. ತಾಯಿ ಮಗಳ ಮಧ್ಯೆ ಚುನಾವಣಾ ಕದನ ಶುರು. davanagere Lok Sabha ಕ್ಷೇತ್ರದಲ್ಲಿ ಈ ಬಾರಿಯೂ ಸಂಬಂಧಿಕರ ನಡುವೆ ರಾಜಕೀಯದ ಜಿದ್ದಾಜಿದ್ದಿ ಶುರುವಾಗಿದೆ. ಇಷ್ಟು ವರ್ಷ G Mallikarjunappa versus doctor Shamanur Shivashankarappa, G M Siddeshwar versus S S Mallikarjun ನಡುವೆ ಚುನಾವಣಾ ಕದನ ಏರ್ಪಡುತ್ತಿತ್ತು. ಈ ಬಾರಿ ಸಿದ್ದೇಶ್ವರ್ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಹಾಗೂ ಎಸ್ಎಸ್ ಮಲ್ಲಿಕಾರ್ಜುನ್ ಪತ್ನಿ ಪ್ರಭಾ ಮಲ್ಲಿಕಾರ್ಜುನ್ ನಡುವೆ ಕದನ ಏರ್ಪಟ್ಟಿದೆ. ಪ್ರತಿ ಲೋಕಸಭಾ ಚುನಾವಣಾ ವೇಳೆ ಎರಡು ಕುಟುಂಬಗಳು ಗೆಲುವಿಗಾಗಿ ಸೆಣಸಾಟ ನಡೆಸುತ್ತಿರುತ್ತವೆ. ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಜಿ ಮಲ್ಲಿಕಾರ್ಜುನಪ್ಪ ಕುಟುಂಬ davanagere Lok Sabha ಕ್ಷೇತ್ರವನ್ನು ಪ್ರತಿನಿಧಿಸಿ ಗೆಲುವು ಸಾಧಿಸುತ್ತಿದ್ದಾರೆ. ಜಿಎಂ ಸಿದ್ದೇಶ್ವರ್ ಕುಟುಂಬವನ್ನ ಒಂದು ಬಾರಿಯಾದರೂ ಸೋಲಿಸಬೇಕು ಅನ್ನೋದು ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಕುಟುಂಬದ ಪಣ. ಹೀಗಾಗಿ ಈ ಬಾರಿಯೂ ಸಿದ್ದೇಶ್ವರ್ ಕುಟುಂಬದ ವಿರುದ್ಧ ಶಾಮನೂರು ಸೊಸೆ ಕಣಕ್ಕಿಳಿದಿರೋದು. ಗಾಯತ್ರಿ ಸಿದ್ದೇಶ್ವರ್ ಹಾಗೂ ಪ್ರಭಾ ಮಲ್ಲಿಕಾರ್ಜುನ್ ಒಂದೇ ಸಮುದಾಯಕ್ಕೆ ಸೇರಿದ್ದು ದೂರದ ಸಂಬಂಧಿಗಳು ಹೌದು, ಸಂಬಂಧದಲ್ಲಿ ತಾಯಿ ಮಗಳು ಆಗ್ತಾರೆ. davanagere Lok Sabha ಕ್ಷೇತ್ರದಲ್ಲಿ ಈ ಬಾರಿ ಎರಡು ಕುಟುಂಬಗಳಿಗೂ ಟಿಕೆಟ್ ತಪ್ಪಿಸಿ ಹೊಸಬರು ಕಣಕ್ಕಿಳಿಯಲು ಸಾಕಷ್ಟು ಪ್ರಯತ್ನ ಪಟ್ಟಿದ್ದರು. bjpಯಲ್ಲಿ ಎಂಪಿ ರೇಣುಕಾಚಾರ್ಯ ಅಂಡ್ ಟೀಮ್, congressನಲ್ಲಿ ಇನ್ಸೈಟ್ಸ್ ಅಕಾಡೆಮಿ ಸಂಸ್ಥಾಪಕ ಜಿಬಿ ವಿನಯ್ ಕುಮಾರ್ ಟಿಕೆಟ್ಗಾಗಿ ಸಾಕಷ್ಟು ಸರ್ಕಸ್ ಮಾಡಿದ್ದರು. ಆದರೆ ಎರಡು ಪಕ್ಷಗಳ ಹೈಕಮಾಂಡ್ ಪುನಃ ಕುಟುಂಬ ರಾಜಕಾರಣಕ್ಕೆ ಜೈ ಅಂದಿದ್ದು ಪುನಃ ಎರಡು ಮನೆತನಗಳು ರಾಜಕೀಯವಾಗಿ ಎದುರಾಗಲು ಅವಕಾಶ ಮಾಡಿಕೊಟ್ಟಿದೆ. ಇದೇ ಮೊದಲ ಬಾರಿಗೆ davanagere ಕ್ಷೇತ್ರದಿಂದ ಮಹಿಳಾ ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದು ಚುನಾವಣಾ ಕಣ ರಂಗೇರಿದೆ. ಒಟ್ಟಾರೆ congress ಮತ್ತು bjpಯಲ್ಲಿ ಅತೃಪ್ತರ ಬಣ ಆಕ್ಟಿವ್ ಆಗಿದ್ದು ಎರಡು ಪಕ್ಷಗಳ ಹೈಕಮಾಂಡ್ ಅದನ್ನ ಹೇಗೆ ಸರಿದೂಗಿಸುತ್ತದೆ ಅನ್ನೋದರ ಮೇಲೆ ಲೋಕಕದನ ವೀರರು ಯಾರು ಅನ್ನೋದು ಗೊತ್ತಾಗಲಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.